ನೋಡಪ್ಪ, ಒಬ್ಬರನ್ನ ಟೀಕೆ ಮಾಡೋನ್ ಯಾರು ಗೊತ್ತಾ? ಅವನ ಜೀವನದಲ್ಲಿ ಏನು ಕಿಸಕ್ ಆಗ್ತಿರ ಇರೋನ್ ಮಾತ್ರ ಟೀಕೆ ಮಾಡಕ್ ಸಾಧ್ಯ. ಯಾವತ್ತೂ ನಾವು ಮಾತು ಕಡಿಮೆ ಇರ್ಬೇಕು, ಕೆಲಸ ಮಾತಾಡ್ಬೇಕು, ಹೌದಾ? ಇವತ್ತು ವರ್ತೂರ್ ಸಂತೋಷ್ ಏನಾದ್ರೂ ಮಾಡವನ ಅಂದ್ರೆ ಅವ್ನ ಕೆಲ್ಸನೇನೆ, ಹೌದಾ? ಕೆಲವೊಂದ್ ಹತ್ರ ಮೈಕು ಕ್ಯಾಮ್ರಾಗಳು ಐತೆ ಅಂದ ಅವಾಗ ಮಾತಾಡೋದಲ್ಲ, ಓಪನ್ ಆಗಿ ಮನೆ ಅಡ್ರೆಸ್ ಫೋನ್ ನಂಬರ್ ಕೊಟ್ಟಿರೋದು ಏಕೈಕ ವ್ಯಕ್ತಿ ವರ್ತೂರ್ ಸಂತೋಷ, ಹೌದಾ? ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವಿಲ್ಲ, ಆಯ್ತದು, ಮುಂದಕ್ಕೆ ಹೋಗೋದು ಅಷ್ಟೇ. ನೋಡಪ್ಪ, ಮಾಲೂರವರು ನಿಮ್ ಗೌರವ ಕೊಟ್ಟು ನಾನು ಬಂದಿದ್ದೀನಿ. ನಾನು ಖುಷಿಯಾಗಿ ಹೋಗೋದು ನಿಮ್ಗೆ ಎಲ್ಲರಿಗೂ ಇಷ್ಟ ತಾನೆ? ನಾನು ಸ್ಟೇಜ್ ಹಾಕ್ತೀರಾ ಹಿಂಗೆ ಹೋಗ್ತೀನಿ, ನಿಮ್ ಖುಷಿ ತಾನೆಪ್ಪ? ಪ್ರೀತಿ ಅಭಿಮಾನಕ್ಕೆ ನಾನು ಇಲ್ಲಿ ನಿಂತ್ರು ಅದೇ ಸ್ಟೇಜ್, ಹೌದಾ? ಏ, ಇಲ್ಲಿ ನಿಮ್ಗೆ ಹತ್ರವಾಗಿದ್ದೀನಿ, ಅಲ್ಲಿಗೋದ್ರೆ ಇನ್ನೂ ದೂರ ಆಗ್ತೀನಿ, ಇಲ್ಲೇ ಮಾತಾಡು, ಕರೆಕ್ಟಾ? ಜೈ ಹಳ್ಳಿಕಾರ್. ನೀವು ಬೆಂಕಿ ಅಂತ ಕೂಗಿದ್ರೆ ನಿಮ್ ಮಾಲೂರು ತಾಲೂಕಾಗ ರೇಸುನು ಬೆಂಕಿನೇ ಕೂಗ್ರಿ. ನೆಕ್ಸ್ಟ್ ಹಳ್ಳಿಕಾರ್ ರೇಸ್ ಇರುತ್ತೆ. ಇನ್ನೊಂದು ಮಾಲೂರ್ ಜನತೆಗೆ ಕೇಳ್ಕೊಳ್ಳೋದೇನಂದ್ರೆ, ಈ ಬಾರಿ ಮಾಲೂರ್ ತಾಲೂಕಲ್ಲೇ ಹಳ್ಳಿಕಾರ್ ರೇಸು, ಬೆಂಗಳೂರು ರೇಸು. ಕರೀದಿ ಕರೀದಿ ತುಕಾಲಿನೂ ಕರಿತೀನಿ, ಬೆಂಕಿನೂ ಕರಿತೀನಿ. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್ ಅಂದ್ರೆ ಮಾಲೂರಲ್ಲಿ ರೇಸು, ಇಲ್ಲಾಂದ್ರೆ ಬೇರೆ ಕಡೆ ಶಿಫ್ಟ್. ದಯವಿಟ್ಟು ದಯವಿಟ್ಟು ಕರ್ಸಿರ್ತಕ್ಕಂಥವ್ರ್ಕ ನಿನ್ನೆನೂ ಏನ್ ನಡೆದೈತೆ ಅಂತ ಹೇಳಿದೀನಿ. ನೀವ್ ಆದ್ರೂ ನೀವ್ ಮಾಡೋದೇ ಮಾಡಿದ್ದೀರಾ. ನಮ್ಗೆ ಎಲ್ರೂ ಬೇಕು. ನಾನು ಒಬ್ರಕ ಇಬ್ಬರ್ಕ ನಾನ್ ಮಾಡಕ್ಕಾಗಲ್ಲ. ನಾಲ್ಕು ಜನ ಬೌನ್ಸರ್ ಬಿಟ್ಟು ಸ್ಟೇಜ್ ವರ್ಕು ಬರ್ಬೇಕಂದ್ರೆ ಕಷ್ಟ ಐತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ.